ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ ಫ್ರೆಂಡ್ಸ್, ಮೊನ್ನೆ ಟಾಪ್ಗಳನ್ನು ಆರ್ಡ್ರ್ ಮಾಡಿದ್ದೆ, ಇವತ್ತು ಬಂದಿದ್ದಾವೆ ನೋಡಿ. 2 ಟಾಪ್ಗಳನ್ನು ಆರ್ಡ್ರ್ ಮಾಡಿದ್ದೆ ನೋಡಿ, ಯಾವ ಥರ ಬಂದಿದೆ ಅಂತ ತುಂಬ ಕ್ಯೂರಿಯಾಸಿಟಿ. ಬನ್ನಿ ಬಿಚ್ಚೋಣ,
ಚಂದ ಬರಾಕತ್ತಾವ ಹುಡುಗನ.
ಹೇಗಿದ್ದಾವೆ ಅಂತ ನೋಡೋಣ.
ಈ ವಿಡಿಯೋದಾಗ ಬಂದಾವಲ್ಲ ಕೈ ನೀನು ಹಿಂಗೇನಿಲ್ಲ, ಆ ವಿಡಿಯೋದಾಗ ಹಂಗೆ ಬಂದಾವ.
ಹಾಗೆ ಹರಿತಿಲ್ಲ ನೋಡಿ.
ಇದು ಬರಾತಿಲ್ಲ. ಇವು ಕತ್ರಿ ಕೊಡಿಲ್ಲಮ್ಮ. ಬಂದ್ ಮಾಡಿ.
ನೋಡಿ ಫ್ರೆಂಡ್ಸ್, ನಾನು ಶಾರ್ಟ್ ಟಾಪ್ಗಳನ್ನು ಬ್ಲ್ಯಾಕ್ ಕಲರ್ ಮತ್ತು ಒಂದು ವೈಟ್ ಕಲರ್ ಆರ್ಡರ್ ಮಾಡಿದ್ದೆ. ಯಾವ ಕಲರ್ ಇದಾವಂತ ನೋಡೋಣ ಬನ್ನಿ. ಆ್ಯಸ್ it is same ನೋಡಿ, ನಾವು ಯಾವ ಥರ ಮಾಡಿದ್ವಿ ಅದೇ ಥರ ಬಂದಿದ್ದಾವೆ. ಕೆಲವೊಂದು ಟೈಮಲ್ಲಿ ಕಲರ್ ಎಕ್ಸ್ಚೇಂಜ್ ಬಂದುಬಿಟ್ಟಿರ್ತವೆ, ಹಾಗಾಗಿ ಅವು ಒಂದು ರಿಟರ್ನ್ ಮಾಡೋಕ್ಕೂ ಮನಸ್ಸಾಗಲ್ಲ. ನೋಡಿ, ನಾ ಅಂದ್ಕೊಂಡಿದ್ದ ಕಲರೇ ಬಂದಿದ್ದಾವೆ, ಒಂದು ವೈಟು ಮತ್ತು ಒಂದು ಬ್ಲ್ಯಾಕು.
ಇದು
ವೈಟ್ ಅಂತೂ ಸಖತ್ತಾಗಿದೆ ನೋಡಿ, ನೆಕ್ಕತಿ ಎಲ್ಲ ಸೂಪರಾಗಿ ಬಂದಿದೆ ನೋಡಿ ಫ್ರೆಂಡ್ಸ್.
ಇದು ಯಾವ ಥರ ಇದು?
ಈ ಟಾಪ್ಗಳು ನಿಮಗೆ ಇಷ್ಟನಾ? ಕಮೆಂಟ್ ಹಾಕಿ ಮತ್ತು ಲೈಕ್ ಮಾಡಿ ನಮ್ಮ ವಿಡಿಯೋಕ್ಕೆ. ಇದನ್ನು ನಾನು ಮೀಶೋ ಆ್ಯಪಲ್ಲಿ ಆರ್ಡ್ರ್ ಮಾಡಿದ್ದೆ ನೋಡಿ.
ನನ್ನ ಮುಖ ಬರಬಾರ್ದು.
ವೈಟ್ ಅಂತೂ ಸೂಪರಾಗಿದೆ, ಬಟ್ಟೆ ಅಂತೂ ಚೆನ್ನಾಗಿ ಬಂದಿದೆ ನೋಡಿ.
ಅಡ್ಡ ಹಿಡಿದಿಲ್ಲ.
ಯಾವ ಥರ ಬಂದಿದೆ ನೋಡಿ.
ಕೆಳಗಿಡ್ಲೆ, ಕೆಳಗೆ ಹಾಕ್ಬೇಕು, ಕೆಳಗಿಡಿ.
ಒಂದು ಎಮ್ ಸೈಜ್ ಮಾಡಿದ್ದೆ ನಾನು,
ಕೈ ಹಿಡಿ ಪೂರ.
ಆ್ಯಸ್ it is M size ಬಂದಿದೆ. ಶಾರ್ಟ್ ಟಾಪ್ ನೋಡಿ, ಜೀನ್ಸ್ ಮೇಲೆ ತುಂಬ ಚೆನ್ನಾಗಿ ಕಾಣ್ತವೆ.
ಮಸ್ತ್ ಬಂದ ಟಾಪ್.
ಇವಾಗೆಲ್ಲ ಟ್ರೆಂಡಲ್ಲಿರೋದಂದರೆ ಈ ಜೀನ್ಸು ಮತ್ತು ಈ ಥರ ಶಾರ್ಟ್ ಟಾಪ್ ಅಲ್ಲ. ಬಟ್ಟೆ ಕ್ವಾಲಿಟಿ ಅಂತೂ ಕಾಟನ್, ಪ್ಯೂರ್ ಕಾಟನ್ ಬಂದಿದೆ ನೋಡಿ. ಕೆಲವೊಂದು ಟೈಮಲ್ಲಿ ಪಾಲಿಸ್ಟರ್ ಬರೋ ಚಾನ್ಸಸ್ ಇರುತ್ತೆ. ಪ್ಯೂರ್ ಕಾಟನ್ ನೋಡಿ, ಬಾರ್ಡ್ರತಿ ಎಲ್ಲ ಚೆನ್ನಾಗಿ ಬಂದಿದೆ, ಸೂಪರ್ ಐತೆ. ನನಗಂತೂ ತುಂಬಾ ಇಷ್ಟ ಆಯಿತು ವೈಟ್ ಟಾಪ್ ಅಂತೂ. ನೆಕ್ಸ್ಟ್ ಬಂದುಬಿಟ್ಟು ಬ್ಲ್ಯಾಕನ್ನು ನೋಡೋಣ ಬನ್ನಿ. ಬ್ಲ್ಯಾಕ್ ಯಾವ ಥರ ಡ್ಯಾಮೇಜ್ ಐತಿ ಏನಾದರೂ ಬಂದಿದೆಯಾ ನೋಡೋಣ. ಒಂದು ಕಡೆನೂ ಡ್ಯಾಮೇಜ್ ಇಲ್ಲ.
ಅರೀಫ್ ಸಜ್ಜೈತೆ ನಿಲ್ಲಿ.
ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇದು ಪ್ಯೂರ್ ಕಾಟನ್ನೇ ಬಂದಿದೆ ನೋಡಿ ಫ್ರೆಂಡ್ಸ್. ಇಂಥ ಕಡಿಮೆ ಬೆಲೆಯಲ್ಲಿ ಇಷ್ಟು ಒಳ್ಳೆ ಟಾಪ್ ಬರೋದಂದರೆ ಈಸಿನಾ?
ತಡಿ, ಅಷ್ಟೇ ಹಿಡ್ಕೊ. ಇಳಿಸಿ
ಅದು ನಮ್ಮ ಮೀಶೋದಲ್ಲಿ ಸಿಗುತ್ತೆ ನೋಡಿ.
ಇಳಿಸಿ.
ಸೂಪರಾಗಿ ಬಂದಿದೆ. ಇದು ಪ್ಯೂರ್ ಕಾಟನ್ ಇದೆ, black and white mix combination ಭಾರಿ ಇದೆ.
pure cotton ಅಮ್ಮ, ಮುಟ್ ನೋಡೋದು.
ಒಂದು ಬಾರ್ಡ್ರ್ ಕೂಡ ಬಂದಿದ್ದಾವೆ ನೋಡಿ ಇದಕ್ಕೆ, ಕೈಗಳಿಗೆ ಬಾರ್ಡ್ರ್ ಬಂದಿದೆ ಮತ್ತು ನೆಕ್ ಅಂತೂ ವಿ ಶೇಪ್ ಇದೆ. ಚೆನ್ನಾಗಿ ಬಂದಿದೆ, ನೀಟಾಗಿ ಬಂದಿದೆ ನೋಡಿ.
ಇದನ್ನು ಇದಕ್ಕೆ ಚಲೋ ಇತ್ತು.
ಎಲ್ಲಿ ಬಟ್ಟೆ ಇದಾಗುತ್ತೆ ಒಂಥರ ಕಾಟನ್ ಬರುತ್ತೋ ಇಲ್ಲ
ಎಷ್ಟು ನಿಮಿಷ ವಿಡಿಯೋ ಆಯ್ತು?
2 ನಿಮಿಷ.
ಅಂದ್ಕೊಂಡಿದ್ದೆ, ಬಟ್ ಪ್ಯೂರ್ ಕಾಟನ್, ಎರಡು ಟಾಪ್ ಕೂಡ ಪ್ಯೂರ್ ಕಾಟನ್ ಬಂದಿದ್ದಾವೆ ನೋಡಿ. ನೋಡಿ ಫ್ರೆಂಡ್ಸ್, ಈ ಟಾಪ್ಗಳು ನಿಮಗೆ ಇಷ್ಟನಾ ಹೇಗೆ? ಕಮೆಂಟ್ ಹಾಕಿ ಮತ್ತು ಲೈಕ್ ಮಾಡಿ.
ಅಡ್ಡಾಡ್ದು ಹಿಂಗೆ ಮಾಡ್ಲೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಾಗೆ ಸಪೋರ್ಟ್ ಮಾಡಿ.
ಅಷ್ಟೇ ಬಂದ್ ಮಾಡಿ ಒಂದು ಹಾಕೋ ರೆಡಿ.
ಫುಲ್ಲಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್.